ಈಗ ನೋಡು ಸದನ, ಈ ನಮ್ಮ ರೈತ ಒಂದು ಕ್ವಿಂಟಲ್ ಒಂದು ಕ್ವಿಂಟಲ್
ಹ್ಞೂ ರೀ ಹ್ಞೂ ರೀ. ಅಬ್ಬಬ್ಬಬ್ಬಬ್ಬಬ್ಬ. ಹೌದ್ರಿಪ್ಪ, ಹೌದು.
ಚೀಲ ಹೊತ್ಕೊಂಡು ಹೆಂಗ ಲಗಾಟಿ ಹೊಡಿತಾನ, ಈ ನಮ್ಮ ರೈತರ ತಾಕತ್ತು ಏನು ಅನ್ನೋದನ್ನ ಈಗ ಕಣ್ಣಾರ ನೋಡಿಬಿಡ.
ಹೌದು ಹೌದು ಹೌದು. ಹೌದು ಹೌದು. ಏ ಅಡ್ಡಿ ಇಲ್ರಿಪ್ಪ.
ನೋಡು, ನಮ್ಮ ರೈತ ಹೆಂಗ ಸಪೋರ್ಟ್ ಮಾಡಿ ಕಟ್ಟಕತ್ತಾರ.
ಹೌದು ಹೌದ್ರಿಪ್ಪ.
ಒಂದು ಹುರುಪು ಅವನೆಗಾಕತ್ತಾನ.
ಬಲೆ. ಹೌದು ಹೌದು.
ಹೌದಿದು ಅನ್ನೋದು. ಅಲ್ಲೆಲ್ಲ ಗಣ್ಯ ಮಾನ್ಯರು ಹಿಂದೆ ಕುಂತಾರ.
ಹೌದು ಹೌದು.
ಚಪ್ಪಾಳೆ ಅಷ್ಟ ತಟ್ಟರ್ರಿ ಅವರು.
ಅಂದ್ರೆ ಈಗ ತಯಾರಾಗಕತ್ತಾನನ್ರಿ ಹುಡುಗ?
ಇಡೀ ನಮ್ಮ ತಯಾರಾಗಕತ್ತಾರ.
ಹೌದು ಹೌದು.
ಯಾವ ರೀತಿ ನಗುಕೊಂಡು ಲಗಾಟೆ ಹೊಡಿತಾನ ಅನ್ನೋದನ್ನ ನೋಡಿ ಬಿಟ್ರ ಹೌದಪ್ಪ, ನಮ್ಮ ರೈತ ರಿಯಲಿ ಹೀರೋ ಇವ್ ಅನ್ಬೇಕು.
ಹೌದು. ಹೌದು ಹೌದು.
ಹೌದು, ಪಬ್ಲಿಕ್ ಹೀರೋ ಅಂತ ಇವ್ ಅನ್ಬೇಕು.
ಹೌದು.
ಇವ್ ನಿಜವಾದ ಬೆಸ್ಟ್ ಹೀರೋ ಅಂತ ಇವ್ ಅನ್ಬೇಕು.
ಹೌದು.
ಲೈವ್ ತೋರಿಸ್ತಾನಲ್ರಿ.
ಹೌದು ಹೌದು.
ಇದು ರಿಯಲ್ ತೋರ್ಸಾವಿವ, ರೀಲ್ ಅಲ್ಲ.
ಹೌದು ಹೌದು.
ಅದಕ್ಕ ನಮ್ಮ ಉತ್ತರ ಕರ್ನಾಟಕದೊಳಗ ಅಂತ ತಾಕತ್ತೈತೆ ಅನ್ನೋದನ್ನ ತೋರ್ಸ್ಕೊಡ್ತಾನ ನೋಡ್ರಿ ಇಲ್ಲಿ.
ಅದಕ್ಕ ಅಂತಾರ್ರಿ ಹಂಗಾರ ರೈತನೇ ದೇಶದ ಬೆನ್ನೆಲುಬು ಅಂತೇಳಿ. ಹೌದು, ಪಕ್ಕ ಹೌದರಿಪ್ಪ.
ಹೌದ್ರಿ.
ಆ ಬಾಪರೇ ಹುಡುಗ.
ಹೌದಪ್ಪ ಇದು.
ಹೌದು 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 ಹೌದು. ಏನ್ ಹುಲಿರಿಪ್ಪ ಇದು?
ಅದಕ್ಕ ಅಂತೀವ್ರಿ. ನಿಮ್ ಕಡೆ ಆಕತ್ತನ ಸಿಟಿ ಕಡೆ?
ಏ ಎಲ್ಲಿದ್ರಿ?
ಎಲ್ಲಿದ ಆಗೋದಿಲ್ಲ, ನೀವು ಅಷ್ಟ ಪಿಜ್ಜಾ ಬರ್ಗರ್ ಕಾ.
ಹೌದಪ್ಪ ಹೌದ.
ಹೌದಪ್ಪ, ಹೌದು ಹೌದು ಹೌದು.
ಬಪ್ಪರೆ.
ನೋಡ್ರಿ, ಲಗಾಟೆ ಒಂದು ಕ್ವಿಂಟಲ್ ಹೊತ್ಕೊಂಡಾನ್ರಿ.
ಅಡ್ಡಿ ಇಲ್ರಿಪ್ಪ.
ಒಂದು ಕ್ವಿಂಟಲ್ ಹೊತ್ಕೊಂಡ.
ಹೌದು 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 ಹೌದು. ಭಾರಿ
ಭಾರಿ ಚಂದ. ಈ ಮತ್ತೊಂದು ಲಗಾಟೆ ಹೊಡಿತಾನ.
ಹೌದು.
ಒಂದು ಕ್ವಿಂಟಲ್ ಹೊತ್ಕೊಂಡು.
ಬಾಳ ಅದ್ಭುತ ಬಿಡ್ರಿಪ್ಪ ಇದು.
ನೋಡ್ರಿ ಅಲ್ಲಿ.
ಬಾಪರೆ. ಹೌದು.
ಹೌದು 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 ಹೌದು. ಅದಕ್ಕ ನಮ್ಮಲ್ಲಿ ಒಂದು ಚುಟುಕು ಹಣಿ ಅಂತ ಹೇಳ್ತಾರ್ರಿ.
ಹ್ಞೂ ಹ್ಞೂ.
ಅಂದು ನಮ್ಮಜ್ಜ ತಿಂತಿದ್ದ ರಾಗೆ ಮುದ್ದಿ ಗುಂಡು, ಅದನ್ನ ತಿಂದು ಕೆಬ್ಬನ ಚೆಂಡು. ನಮ್ಮವ್ವ ಮಾಡುತ್ತಿದ್ದಳು ಬಿಳಿಜೋಳ ರೊಟ್ಟಿ, ಅದನ್ನ ತಿಂದು ನಮ್ಮಪ್ಪ ಉಕ್ಕಿನ ಚೆಂಡು. ಈಗ ನನ್ನ ಹೆಂಡತಿ ಮಾಡುತ್ತಾಳೆ ಇಡ್ಲಿ ವಡ, ಅದನ್ನ ತಿಂದು ನಾವು ಪ್ಲಾಸ್ಟಿಕ್ ಕೊಡೋದಂಗಾಗಿವಿ. ಆದ್ರೆ ಈ ನಮ್ಮ ರೈತ ತಾಕತ್ತು ಭೂಮಿ ಒಳಗ ಕಷ್ಟಪಟ್ಟು ದುಡಿದು ಕಷ್ಟಪಟ್ಟು ಆ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ವರ್ಷದಾಗೊಮ್ಮೆ ಹಿಂಗ ರೈತ ಉತ್ಸವದೊಳಗ ಭಾಗಿಯಾಗಿ ಈ ರೈತ ಫಲವತ್ತಾದ ಭೂಮಿ ತಾಯಿ ಒಳಗ ದುಡಿದು ನಾನು ಈ ತರ ಶಕ್ತಿ ಪ್ರದರ್ಶನ ಮಾಡ್ತೀನಿ ಅಂತ ತೋರ್ಸು ಗಂಡುಗಲಿ ನಿಂತೈತಿ ಅಂದ್ರ ಶೂರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದೌದು. ಹೌದು. ಹೌದು.